court ಇಂದ ಆದೇಶ ಬಂದೈತಿ ಎಲ್ಲಾ ಬಂದೈತಿ ನೀವ್ ಮತ್ತೆ ನೀವು ಇಎಂಐ ಕೇಳಾಕ್ ಬರ್ತೀರಿ ಅಂದ್ರ ನೀವ್ ಹೆಂಗ್ ಅಂತ ನಮಗ್ ಎಲ್ಲಾ ಅಚ್ಚರಿ ಆಗತ್ತ ಯಾವ್ court ಯಪ್ಪಾ fake ಅಪ್ಪ ಅದು ನಿಮ್ ಬೇಕಾರೆ ಯಾರನ ಕೇಳ ಅಲ್ಲ sir ಇಡೀ ಕರ್ನಾಟಕ ಜನತೇನೆ ಎಲ್ಲಾ ರೊಚ್ಚಿಗೆದೈತಿ ನೀವ್ ಸುಳ್ಳು ಅಂತ ಹೇಳ್ತೀರಲ್ಲ ಹೆಂಗ್ ಅಂತ ನೀವ್ ಕಟ್ತೀವಿಲ್ಲ ಅಂತ ಅಲ್ಲ ಅದೆಲ್ಲ ಬಗೆಹರಿ ಬೇಕು sir 40% ಬಡ್ಡಿ ಅಂದ್ರೆ ಸುಮ್ನ ಹಾಕತೇನ್ರಿ ನೀವ್ ಅಸಲು ಮಾತ್ರ ಕಟ್ಟಬೇಕಲ್ಲ ನೀನು ಅಸಲು ಕಟ್ಟಿ ಫಸ್ಟ್ ಏ ಹೆಂಗ್ ಬರಲ್ಲ sir ಅಸಲ್ ಕಟ್ಟ ಅಂತ ಹೇಳಿ ಬ್ಯಾಂಕ್ ನವರು ಬರಕ್ಕ ಸಾ ನೀವು ಬರಂಗಿಲ್ಲ ದುತ್ತಾಮ್ರಕ್ಕ ಬ್ಯಾಂಕ್ ಹೋಗಿದ್ಯಾ ಅಲ್ಲ sir ಬ್ಯಾಂಕ್ ಹೋಗಿಲ್ಲ ಮತ್ತೆ ನಿಮ್ಮರ ಹೇಳಿರಲ್ಲ ನಾವು ಕೊಟ್ಟಿಲ್ಲ ಈ ಎಲ್ಲಿ ತಂತ್ ಕೊಟ್ಟ ಕಳ್ಸಿಲ್ಲ ಹೇಳತ್ರ ಹೋಗಿ ಯಾಕ್ ಸುಮ್ನೆ ಎಲ್ಲಾ ಕೊಡಲ್ಲ ಬಿಡ್ರಿ ಸ ನಾವ್ ಒಂದ್ ರೂಪಾಯಿ ಕೊಡಲ್ಲ ನಾನು ಕೊಡಲ್ಲ ಜನಗಳಿಗೆ ಎಲ್ಲಾ ಪ್ರಚಾರ ಮಾಡ್ಕೊಂತ ಬರಕತಿ ನಾನು ಏನ್ ಅಂತ ಗಟ್ಟಿಬೇಡ್ರಿ ಯಾರು ಅಂತ ನೀವ್ ಸರ್ ಎಷ್ಟೊಂದು ಅಕ್ರಮ ಎಷ್ಟೊಂದು ಇದು ಅಬಾಬಬಾಬ ಒಂದ ಎರಡ ಅಲ್ಲಾ ಇಷ್ಟೆಲ್ಲ ಅವ್ರೆಲ್ಲಾ ಇದು ಮಾಡಿದ್ರು ಕೂಡ ಒಂದಟ ಒಂದ್ ಮೀಡಿಯಾದ್ರ ಮುಂದೆ ಮಾತಾಡಿಲ್ಲಪ್ಪ ಈ ಮಾತಾ ನಮಗೆ ಅದ ಆಚಾರಕ್ಕತಿ ಯಾರು ಎಗಡಿ ಅವ್ರಿಗ್ ಕುಂತಾರ ಅವ್ರ ಕರೆಕ್ಟ್ ಇದ್ದವ್ರು ಕರೆಕ್ಟ್ ಇದ್ದಾರೆ ಬಂದ್ ಮಾತಾಡ್ಬೇಕು ಸರ್ ಲೈವ್ ಆಗಿ ಬಂದ್ ಮಾತಾಡ್ತಾ ಕರೆಕ್ಟ್ ಆಗಿದ್ದಾರೆ ದೊಡ್ಡ ದೊಡ್ಡ ಮೀಡಿಯಾದಲ್ಲಿಗೆಲ್ಲ ನಾವು ನ್ಯೂಸ್ ತೋರ್ಸ್ ಮಾಡ್ತಂತ ಹೇಳಿ ಸ್ಟೇ ಆಡಿರ್ತಾರ ಅದು ನಿಮ್ಮ ಆತ್ಮ ಸಾಕ್ಷಿಯಿಂದ ನಿಮ್ ಮನಸ್ಪೂರ್ವಕವಾಗಿ ಹೇಳಿ ಸರ್ ಸುಳ್ಳು ಫೇಕ್ ಅಂತ ಹೇಳ್ಬಿಡ್ರಿ ಆ ಡಿಪಾರ್ಟ್ಮೆಂಟ್ ನ ಕೆಲಸ ಮಾಡ್ತಾರ ಅದ್ ಮರ್ತು ನೀವ್ ಹೇಳಿರ್ತ ಇಲ್ಲಿ ಕರ್ನಾಟಕ ಜನ ದಂಗೆ ಅದಚ್ಚಿ ಹೈಕೋರ್ಟ್ ಇಂದ ನೋಟಿಸ್ ಬಂದಿ ನೀವು ಫೇಕ್ ಅಂತ ಹೇಳ್ತಿರಲ್ಲ ನೀವು ಸರ್ ನೀವು ಬ್ಯಾಂಕಿನ ಬ್ಯಾಂಕಿಂಗ್ ಸೂರಿಟಿ ಇವ್ರು ಹಾಕಿರೋದಲ್ಲ ಯಾರು ಹಾಕಿರೋ ಸೂರಿಟಿ ಹೆಗ್ರೆ ಅವರು ಹೆಗಡೆ ಹೆಗಡೆ ಅವರು ಯಾವ ಆಧಾರದ ಮೇಲೆ ಸುರುಟಿ ಒಂದ್ ದಿನಕ್ಕೆ ನಾನೂರಿಂದ ಐನೂರು ಕೋಟಿ ಬರೀ ಬಡ್ಡಿ ಬರ್ತಂದ್ರ ಅಮೌಂಟ್ ಎಲ್ಲಿ ಹೋಗ ಸರ್ ಅದು ಯಾಕ್ ಸರ್ ಹಿಂಗ್ ಮಾಡ್ತಿರ ಸರ್ ನೀವು ನೀವು ತಿಳಿದಂತರಾಗಿ ಇವ ಆತ್ಮ ಸಾಕ್ಷಿಯಿಂದ ಸ್ವಲ್ಪ ನೋಡಿ ಮಾತಾಡಿ ಸರ್ ನೀವು ಒಂದ್ ಒಳ್ಳೇದ್ ಕೇಳ್ತ ನಾನು ಸುಳ್ಳಲ್ಲ ಊರ ಜನ ಗಂಗೆ ಎದ್ದು ಸುಳ್ಳಲ್ಲ ಹಿಡ್ ಒಡೆ ಒಂದ್ ಮಟ್ಟಕ್ ಬರ್ತಾ ಸರ್ ಇದು ಇಲ್ಲಿಗೂ ಮಾಡೋದು ಆಮೇಲೆ ನೋಡೋದು ನಾನು ಕಟ್ಟಲ್ಲ ಸರ್ ನಾನ್ ಕಟ್ಟಲ್ಲ ಅದೆಲ್ಲ ಬಜಾರಿಯವರಿಗೆ ಫೋನ್ ಮಾಡ್ಬೇಡ್ರಿ ನಾನು ಏನು ಮಾಡ್ಬೇಡ್ರಿ ನಮ್ಗೆ ನಮ್ಮ ನಿಮ್ಮ ವಿಶ್ವಾಸ ಇದ್ರೆ ಮಾಡ್ರಿ ಅದೆಲ್ಲ ಫೇಕ್ ಅಂತ ಅಂತೀರಲ್ ಸರ್ ನೀವ್ ಯಾವ ಲೆಕ್ಕ ಕಂತೀರಿ ಸರ್ ನೀವ್ ಅವ್ರ ಅಷ್ಟ್ ಕಷ್ಟಪಟ್ಟು ನ್ಯಾಯನ ಸ್ವಂತ ದುಡ್ಡಿದೆ ನೀವ್ ಅದ್ನ ಫೇಕ್ ಅಂತೀರಲ್ ಸರ್ ಪಾಪ ಸ್ವಂತ ಮುಂದೆ ಅಲ್ಲ ಸರ್ ಅವ್ರ ಕೂಲಿ ನಾಲಿ ಮಾಡ್ಕೊಂಡು ಮಾಡಾರ ಪಾಪ ಸ್ವಂತ ದುಡ್ಡಿಡಿ ಓಡಾಡಕತ್ತಾರ ಸರ್ ನ್ಯಾಯ ಸಿಗ್ಲಿ ಸೌಜನ್ಯ ಅಂತ ಹೇಳಿ ಸೌಜನ್ಯ ಇರೋದು ಅಲ್ಲಿ ದಕ್ಷಿಣ ಕನ್ನಡದಾಗ ಹಾ ಹೌದು ಕರ್ನಾಟಕ ಸರ್ ನಮ್ಮ ಇಂಡಿಯಾ ಅದಕ್ಕೆ ನೀನು ಓಡಾಡ್ತಿ ಅವ್ರ ಬಗ್ಗೆ ಹೂನ್ ಸರ್ ನೆಕ್ಸ್ಟ್ ಈಗ ದಲ್ಲಿ ನಾವೆಲ್ಲ ಇಲ್ಲೇ ನಾವ್ ಒಂದ್ ಐದಾರು ಜನ ಹೋಡ್ರಿ ನಾ ಇನ್ಸ್ಪೆಕ್ಟರ್ ಸರ್ ಆತ ಮೊದಲಿಗೆ ಹೌದಾ ಹೂನ್ ಸರ್ ಸಮಾಜದಲ್ಲಿ ಆಗ್ತಕ್ಕಂತ ಅನ್ಯಾಯ ಅಕ್ರಮಗಳು ನೋಡಿ ರಿಜೈನ್ ಮಾಡಿ ಹೊರಟ ಬರಬೇಡ್ರಿ ಸರ್ ಬರ್ಬಾಡ್ರಿ ದಯಮಾಡಿ ನಿಮಗೆ ನಮಗೆ ವಿಶ್ವಾಸ ಐತಿ ನೀವು ಬರಕ್ ಹೋಗ್ಬೇಡ್ರಿ ಬಂದ್ರೆ ಅವರಾಗಿ ಮೇಲಾಧಿಕಾರಿಗಳು ಬಂದ್ರೆ ಅವ್ರನ್ನ ಕಳ್ಸಿ ಬಿಡ್ರಿ ಮತ್ತೆ ನೀವ್ ಬರಕ್ ಹೋಗ್ಬೇಡ್ರಿ

ಅಲ್ ಸಾರ್ ನಿಮ್ಗೆ ಹೆಂಗ್ ಹೇಳಕ್ ಹೆಂಗ್ ಕೋರ್ಟ್ ಇಂದ ಆದೇಶ ಬಂದೈತಿ ಎಲ್ಲಾ ಬಂದೈತಿ ನೀವ್ ಮತ್ತೆ ನೀವು ಇ ಎಂ ಐ ಕೆಳಕ್ ಬರ್ತೀರಂದ್ರ ನೀವ್ ಹೆಂಗ್ ಅಂತ ನಮ್ಗೆ ಅದ ಯಾ ಕೋರ್ಟು ಯಪ್ಪಾ ಎಪ್ಪ ಪಾಪ ಪಾಪ ಯಾ ಕೋರ್ಟ್ ಯಾವ ಇದು ಸಾರ್ ನೀವ್ ಏನಾರ ಸ್ವಂತ ನಿಜನ ನಿನ್ಗೆ ಎಲ್ಲಾರು ಕಾಪಿ ತಗೊಂಬಾರು ಇಲ್ಲಿ ಎಲ್ಲಾರು ಹಂಗಾರ ನಮ್ಗೆ ನಂಗೆ ಬಿಡ್ತಿದ್ರೆ ಈಗ ಅಲ್ಲ ಅವ್ರೆಲ್ಲಾ ಪ್ರೂಫ್ ಪ್ರೂಫ್ ಸಮೇತ ಸಾಕ್ಷಿ ಸಮೇತ ಎಲ್ಲಾ ಬಟ ಬೈಲ್ ಮಾಡಕೈತಾರ ಎಲ್ಲಾ ತೋರ್ಸಾರ ಅವ್ರ ನಮ್ಗೆ ಇದೆಲ್ಲ ಇದ್ರ ಬರ್ತಾವ ಯಾವ್ದೋ ವಿಡಿಯೋಗಳು ನೋಡಿಕೇನ್ ಏನ್ ಮಾತಾಡ್ತೀವಿ ಅವ್ ವಿಡಿಯೋ ಏನ್ ಫೇಕ್ ಅಕ್ಕವೇನ್ ಸರ್ ಓ

ಅಲ್ಲ ಸರ್ ನೀವ್ ಏನ್ ಅಲ್ಲ ಸರ್ ಸುಳ್ಳು ಅಂತ ಹೇಳ್ತಿರಲ್ಲ ಸರ್ ನೀವ್ ಹೆಂಗ್ ಹೇಳ್ತಿರ ಅಂತ ಸುಳ್ಳು ಅಂತ ನೂರಕ್ ನೂರ್ ಫೇಕ್ ಅಪ್ಪ ಅದು ನಿಮ್ ಬೇಕಾದ್ರೆ ಯಾರನ್ನ ಕೇಳಿ ಅಲ್ಲ ಸರ್ ಇಡೀ ಕರ್ನಾಟಕ ಜನತನೆ ಎಲ್ಲ ರೊಚ್ಚಿಗೆದೈತಿ ನೀವ್ ಸುಳ್ಳು ಅಂತ ಹೇಳ್ತಿರಲ್ಲ ಹೆಂಗ್ ಅಂತ ಯಾವ್ದು ಪರ್ಸೆಂಟ್ ದುಡ್ಡು ಕಟ್ಲಿದ್ರು ಮಾಡ್ತಾ ಇರೋದು ಈಗ ಯಾರ ನಿಯತ್ತು ತಗೊಂಬಂದು ಕಟ್ಟ ಯಾರು ಮಾಡಲ್ಲ ಹಂಗೆ ಅಲ್ಲ ಸರ್ ನೀವು ಯಾವ ಲೆಕ್ಕಕ್ಕೆ ಹೇಳ್ತೀರ ಯಾವ ಲೆಕ್ಕಕ್ಕೆ ಅದ ಅರ್ಥ ಆಗೋಲ್ಲ ಸರ್ ಇಷ್ಟೆಲ್ಲ ಎವಿಡೆನ್ಸ್ ಅನ್ನ ನಿನ್ಗೆ

ಈಗ bank ನವರಿಗೆ ನಾವ್ surety ನಾವ್ ನಿಮಗ್ ಕೊಡೋ ಸಾಲನ ನಾವ್ ವಸೂಲ್ ಮಾಡೋದು ಈಗ ನೀ bank ಹೋಗಿ bank ದುಡ್ ದುಡ್ಡ್ ಬಿಡ್ಸ್ಕೊಂಡ್ ಬಂದ್ರಪ್ಪ ಹೇಳ್ತಿದ್ದೆ ಹೌದು bank ಹೋಗು ನೀನ್ ಬ್ಯಾಂಕಲ್ಲಿ ಅಲ್ಲಿ ಕಟ್ಟಪ್ಪ ಅಂತ bank ನವರು ಹೋಗಿಲ್ಲ ಸುಮ್ನೆ ಈಗ ಎಲ್ಲಿ ಕಂತು ಕೊಟ್ಟು ಕಳ್ಸಿಲ್ಲ ಹೇಳತ್ತ ಹೋಗ್ಲಿ ಯಾಕೆ ಸುಮ್ನೆ ಹೇಳಿ ಕೊಡಲ್ಲ ಬಿಡ್ರಿ ಸರ್ ನಾವ್ ಒಂದ್ ರೂಪಾಯಿ ಕೊಡಲ್ಲ ನಾನು ಕೊಡಲ್ಲ ಜನಗಳಿಗೆ ಎಲ್ಲಾ ಪ್ರಚಾರ ಮಾಡ್ಕೊಂತ ಬರಕತ್ತೀನಿ ನಾನು ಏನಂತ ಕಟ್ಟಬೇಡ್ರಿ ಯಾರು ಅಂತಂದೇಳಿ ಬರಿ

ಕೆಲಸ ಮಾಡೋ ಐದ್ ರೂಪಾಯ್ ರೂಪಾಯಿ ಬಡ್ಡಿ ತಗೊಂಡು ಜನಗಳ ಹಾಳ್ ಮಾಡ್ತಿದಾರಲ್ಲ ಹೊಲಾ ಮನೆ ಆಸ್ತಿ ಬರ್ಸ್ಕೊಂಡು ಅಂತವ್ರಿಗೆ ಮಾಡೋದ್ ಜನರ ಜನರ ಶೋಷಣೆ ಜನರಿಗೆ ಒಳ್ಳೇದ್ ಮಾಡಕತಿವಿ ನಾವು ಹತ್ ರೂಪಾಯಿ ಬಡ್ಡಿ ತಗೊಂಡು ಜನರತ್ರ ಬಾನ್ ಬರ್ಸ್ಕೊಂಡು ಮನೆ ಬರ್ಸ್ಕೊಂಡು ಐದ್ ರೂಪಾಯಿ ಬಡ್ಡಿ ಕೊಟ್ಟು ಕೊನೆಗೆ ಮನೆ ಹಾಸಿ ಎಸ್ಕೊಂತಾರಲ್ಲ

ಸುಮ್ ಸುಮ್ನೆ ಸುಮ್ನೆ ನಾವು ಅವಪ್ರಚಾರ ಮಾಡ ಒಂದೇ ಒಂದ್ ಮಾತು ಹೇಳಿ ಕೇಳ್ತೇನೆ ನಿಮ್ಮ ಆತ್ಮ ಸಾಕ್ಷಿ ಮುಟ್ಟಿ ಅಂದು ನಿಮ್ಮ ಆತ್ಮ ಸಾಕ್ಷಿಯಿಂದ ನಿಮ್ ಮನಸ್ಪೂರ್ವಕವಾಗಿ ಸರ್ ಸುಳ್ಳು ಫೇಕ್ ಅಂತ ಹೇಳಿಬಿಡ್ರಿ ನಿಮ್ಮ ಆತ್ಮ ಸಾಕ್ಷಿ ಮುಟ್ಟಿ ಹೇಳ್ರಿ ನೀವ್ ಅದನ್ನ ಆ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾನೆ ಮರ್ತು ನೀವ್ ಫೇಕ್ ಸುಮ್ನೆ ಸುಮ್ಮನೆ ನಿಜವಾಗ್ಲೂ ಫೇಕ್ ಅದು ಬಿಟ್ರ ಸರ್ ನೀವ್ ಯಾರ್ ಕೇಕ ಉಡ್ತೀನಿ ಇಲ್ಲಿ ಕರ್ನಾಟಕ ಜನ ದಂಗಿ ಅದೈತಿ ಹೈ ಹೈಕೋರ್ಟ್ ಇಂದ ಕೋರ್ಟಿಂದ ನೋಟಿಸ್ ಬಂದಾತಿ ನೀವ್ ಫೇಕ್ ಅಂತ ಹೇಳ್ತೀರ ನೀವು ಹಾ ಯಾರ್ ಮುಡ್ತೀರ ಸಾರ್ ನೀವು ನಿಜವಾಗ್ಲೂ ಹೇಳ್ತೀನಿ ಕಾಲ ಪರ್ಸೆಂಟ್ ಅಷ್ಟೇ ಜನ ಕೊಟ್ರ ಬ್ಯಾಂಕ್ ಅವ್ರ ಬರ್ ಬಿಡ್ರಿ ಹಂಗಂದ್ರ ಬ್ಯಾಂಕ್ ಇನ್ ಬ್ಯಾಂಕಿಂಗ್ ಶುರಿಟಿ ಇವ್ರು ಹಾಕಿರೋದಲ್ಲಾ ಯಾರ್ ಹಾಕ್ಯಾರ ಶುರಿಟಿ ಹೆಗ್ಡೆ ಅವ್ರು ಹೆಗ್ಡೆ ಹೆಗ್ಡೆ ಅವ್ರ ಯಾವ ಆಧಾರದ ಮೇಲೆ ಹಾಕಿದ್ರು ಸುರಿಟಿ ಹ್ಮ್ ಮತ್ತೆ ಅವ್ರಿಗೆ ನಂಬಿ ಎಲ್ಲ ಕೊಟ್ಟಿರೋದು ಬಿ ಸಿ ಸುರುಟಿ ಹಾಕಿರ್ ಸರ್ ಒಂದು ದಿನಕ್ಕೆ ನಾನೂರಿಂದ ಐನೂರು ಕೋಟಿ ಬರೀ ಇದು ಬಡ್ಡಿ ಬರ್ತಂದ್ರ ಅಮೌಂಟ್ ಎಲ್ಲಿ ಹೋಗ ಸರ್ ಅದು ಯಾಕೆ ಸರ್ ಹಿಂಗ್ ಮಾಡ್ತಿರ್ ಸರ್ ನೀವು ನೀವು ತಿಳಿದಂತರಾಗಿ ವಿದ್ಯಾವಂತರಾಗ್ರಿ ಆತ್ಮ ಸಾಕ್ಷಿಯಿಂದ ಸ್ವಲ್ಪ ನೋಡಿ ಮಾತಾಡ್ರಿ ಸರ್ ಕೆಲಸ ಮಾಡ್ತಾನ ಬಿಟ್ಟು ಮಾತಾಡ್ರಿ ನೀವು ಈಗ ಆಯ್ತಪ್ಪ ಈಗ ನೀನೇ ಒಂದು ಈಗ ಯಾರಿಗಾರ ಲೋನ್ ಬೇಕು ಅಂದ್ರೆ ಒಂದ್ ಲಕ್ಷ ಎರಡ್ ಲಕ್ಷ ಅದೇ ದುಡ್ಡು ಬದಿ ಕೊಡ್ತೀಯ ನೀನು ಹಾಕತ್ತ ನಮ್ ಕೈಲಿ ಕೊಡಕ್ಕೆ ನಾವ್ ಯಾಕ್ ಸುಮ್ನೆ ಅವ್ರ್ ಇದ್ ಮಾಡಬೇಕು ಜನ ಅನುಕೂಲ ಸರ್ ಅನುಕೂಲನು ಅನನುಕೂಲನು ಅದು ಹೇಳ್ಕೊಂತ ಹೋದ್ರ ಅಕ್ರಮ ಬರಬರಿ ಅಕ್ರಮ ಐತಿ ಅದೆಲ್ಲ ಹೇಳದಲ್ಲ ಸರ್ ಅದ ಇನ್ನೊಂದ್ ಇನ್ನೊಂದ್ಸಲ ನಾನು ನಿಮಗೆ ಮೊದ್ಲಿಂದ ಹೇಳಿಕ ಬಂದಿನಿ ನಾನು ಹೇಳ್ಕೊಂತ ಅಂತ ಬಂದಂಗ ನಾನ್ ಹೆಂಗ್ ಹೇಳಕಿನ ಹಂಗೆ ಹಾಕತೈತದು ನಿಮಗೆ ಇವತ್ತು ಇವತ್ತು ಕೇಳ್ರಿ ಮುಂದಿನ ಬಹಳ ದಂಗೆ ಸರ್ ಕರ್ನಾಟಕ ಜನ ಅಂತ ಆಮೇಲೆ ಆದ್ರೆ ನಾವ್ ನಮ್ ಪಾಡಿಗ್ ನಾವ್ ಏನ್ ಉದ್ಯೋಗ ಮಾಡ್ಕೊಂಡಿವಪ್ಪ ಅವನಕ್ಕೆ ನಿಜವಾಗ್ಲು ಕೊಟ್ರೆ ಶನಿ ಸುಳ್ಳು ಹೇಳಲ್ಲ ಇಲ್ಲಿ ಕೊಟ್ರೆ ಇದ್ರ ತಗೊಂಡ್ ನಾನು ನೀವ್ ಈ ಕೆಲಸ ಮಾಡಿದ್ರೆ ಬಹಳ ಉತ್ತಮ ಇರ್ತೀರ ಸರ್ ಇಲ್ಲಿ ಅಲ್ ಸರ್ ಹೇಳ್ತೀನಿ ಕೇಳ್ರಿ ನಾನ್ ನಿಮ್ ಒಳ್ಳೇದ್ ಕೇಳ್ತೀನಿ ನಿಮ್ಮ ನಿಮ್ಗೆ ಒಂದ್ ಒಳ್ಳೇದ್ ಕೇಳ್ತೀನಿ ನಾನು ಸುಳ್ಳಲ್ಲಾ ಊರ ಜನ ದಂಗೆ ಎದ್ದು ಸುಳ್ಳಲ್ಲಾ ಇಡ್ಡಿಡ್ಕೊಂಡ್ ಒಡೆ ಒಂದ್ ಮಟ್ಟ ಬರ್ತದೆ ಸರ್ ಇದು ಕೇಳ್ತಾನ ನಿಜವಾಗ್ಲು ಸುಳ್ಳಲ್ಲ ನಿಮ್ ಒಳ್ಳೇದ್ ಕೇಳ್ತ ನಾ ಇರೋವರೆಗೂ ಮಾಡೋದು ಆಮೇಲೆ ನೋಡೋದು ಸರಿ ಸರ್ ಸಾರ್ ನಾನ್ ಹತ್ರ ಕಟ್ಟಲ್ಲ ಸಾರ್ ನಾನ್ ಕಟ್ಟಲ್ಲ ಅದೆಲ್ಲಾ ಬೇರೆಯವರಿಗ್ ನನ್ಗ್ ಫೋನ್ ಮಾಡಬ್ಯಾಡ್ರಿ ನಾನ ಇನ್ನೂ ಮಾಡಬ್ಯಾಡ್ರಿ ನಮ್ಗ್ ನಮ್ಮ ನಿಮ್ಮ ವಿಶ್ವಾಸ ಇದ್ರ ಮಾಡ್ರಿ ಮಾತಾಡನ್ರಿ ಅದ್ರ ಬಗ್ಗೆ ಮಾತ್ರ ನನಗೆ ಫೋನ್ ಮಾಡಾಕ್ ಹೋಗ್ಬ್ಯಾಡ್ರಿ ಮೊನ್ನೆ ದೆಲ್ಲಿಗ್ ಹೋಗ್ಯಾರ ಮೊನ್ನೆ ದೆಲ್ಲೆಗ್ ಕೂಡನು ಚಳುವಳಿ ಮಾಡ್ಯಾರ ಅಂತ அது எல்லாம் லெக்க அவ் அஸ் கஷ்ட ಅವ್ರ ನ್ಯಾಯ ಸಿಗಲಿ ஆனிய ಹೇಳಿ மாவட்ட ಯಾವ அவ்வளோ நியாய சிங்கல ಪಾಪ ಅವ್ರಿಗೆ ಸೌಜನ್ಯ ಅಲ್ಲಿ ಓಡಾಡಿದ್ರೆ ನೀನ್ ಯಾಕೋ ಇಲ್ಲಿ ಓಡಾಡ್ತೀಯ ಎಂತ ಸೌಜನ್ಯ ಇರೋದು ಅಲ್ಲಿ ದಕ್ಷಿಣ ಕನ್ನಡದಾಗ ಹಾ ಹೌದು ಕರ್ನಾಟಕ ನಮ್ ಇಂಡಿಯಾ ಅದಕ್ಕೆ ನೀನು ಓಡಾಡ್ತಿ ಅವ್ರ ಬಗ್ಗೆ ಹ್ಮ್ ಸರ್ ನೆಕ್ಸ್ಟ್ ಈಗ ಡೆಲ್ಲಿ ನಾವೆಲ್ಲ ಹೊಂಟಿವಿ ಇಲ್ಲೇ ನಾವ್ ಒಂದ್ ಐದಾರು ಜನ ಹುಡ್ರು ಮಹೇಶ್ ಮಹೇಶ್ ತಿಮ್ಮರ್ ಹೊಡಿಯಾರಲ್ಲ ಸರ್ ಅವರಿಗೆ ಕಾಲ್ ಮಾಡಿ ಎಲ್ಲ ಹೇಳಿವಿ ಮಾತಾಡಿವಿ ಮತ್ತೆ ಅದ್ಯಾರ ಗೀತಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್

ಹ ಸಮಾಜದಲ್ಲಿ ಆಗ್ತಕ್ಕ ಅನ್ಯ ರಿಜೈನ್ ಮಾಡಿ ಹೊರಟಂತಿಲ್ಲ ಬರ್ಬಾಡ್ರಿ ಸರ್ ಬರ್ಬಾಡ್ರಿ ದಯಮಾಡಿ ನಿಮಗೆ ನಮಗೆ ವಿಶ್ವಾಸ ಐತಿ ನೀವು ಬರಕ್ ಹೋಗ್ಬೇಡ್ರಿ ಬಂದ್ರೆ ಅವ್ರಾಗಿ ಮೇಲಾಧಿಕಾರಿಗಳು ಬಂದ್ರೆ ಅವ್ರನ್ನ ಕಳ್ಸಿ ಬಿಡ್ರಿ ಮತ್ತೆ ನೀವು ಬರಕ್ ಹೋಗ್ಬೇಡ್ರಿ ಮತ್ತ್ ಅವ್ರ್ ನಮ್ ಇವ್ ಕರ್ಕೊಂಡ್ ಬರ್ತಾರಪ್ಪ ಮತ್ತೆ ಅದಿವಿ ನಾವು ಇಲ್ಲ ಮತ್ತ್ ಆಮೇಲೆ ಮಾತಿನ ಚಕಮಿಕೆ ಮಾತಿನ ಚಕಮಿಕೆ ನಾವ್ ಬೇಜಾರ್ ನಿಮ್ಗೆ ಹಂಗ್ ಮಾಡಬೇಡ್ರಿ ನೀವ್ ಬರಬೇಡ್ರಿ ಅವ್ರಿ ಸರಿ ಸರ್